ಎಲ್ಲರೂ ಕೂಡ ಹಿಂದೂ ಸಂಪ್ರದಾಯದಲ್ಲಿ ನಾವೆಲ್ಲರೂ ಬದುಕ್ತಾ ಇರೋದ್ರಿಂದಾಗಿ ಆಷಾಢ ಮಾಸ ಬಂತು ಅಂತಂದ್ರೆ ಒಂದಷ್ಟು ಭಯ ಅನ್ನುವಂಥದ್ದು ಇರುತ್ತೆ. ಜೊತೆಗೆ ಏನೋ ಒಂದು ಮಂಕು ಕವದಂಥ ವಾತಾವರಣ ಖಂಡಿತವಾಗ್ಲೂ ಇರುತ್ತೆ. ಅದು ವಾತಾವರಣದ ದೃಷ್ಟಿಯಿಂದವೋ ಅಥವಾ ಇರೋದೇ ಹಾಗೋ ಗೊತ್ತಿಲ್ಲ. ಈಗ ಈ ಬಾರಿಯ ಆಷಾಢ ಸ್ವಲ್ಪ ಯಾಕೋ ವಿಶೇಷ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ರಾಜ್ಯದಲ್ಲಿ ನಡೀತಂಥ ಘಟನೆಗಳನ್ನ ನೋಡಿದ್ರೆ ಭೀಕರ ಆಷಾಢವ ಅಂತ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಏನ್ ಹೇಳ್ತೀರಾ ಗುರುಗಳೇ?
ಶ್ರೀ ಗುರುಭ್ಯೋ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರೋನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುವಿನ ಚರಣಕ್ಕೆ ನಮಸ್ಕಾರಗಳು. ಅಜ್ಞಾನವನ್ನು ಹೋಗಲಾಡಿಸಿದಂತವನೇ ಒಂದು ಗುರು ಅಂತ ಹೇಳ್ತಕ್ಕಂಥದ್ದು. ಹಾಗೆಯೇ ಗುರುವಿನಿಂದಾಗಿ ಪ್ರತಿಯೊಂದು ನಡೀತಕ್ಕಂಥದ್ದು ಆಗಿತ್ತೆ. ಅದಕ್ಕೋಸ್ಕರವಾಗಿ ಆ ಗುರುವಿನ ಚರಣಗಳಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು. ಈ ಒಂದು ವರ್ಷದಲ್ಲಿ ಒಂದು ವರ್ಷ ಬರ್ತಕ್ಕಂತಹ ಒಂದೊಂದು ಮಾಸಗಳಿಗೆ ಅಧಿಪತಿಯನ್ನು ನಾವು ನೋಡ್ಕೊಂಡು ಹೋಗ್ತಕ್ಕಂಥದ್ದು. ಈ ಒಂದು ಮಾಸವನ್ನು ಆಷಾಢ ಮಾಸಕ್ಕೆ ಶ್ರೀಮನ್ ಮಹಾವಿಷ್ಣುವಿಗೆ ಅಥವಾ ಕಾಲಪುರುಷನಿಗೆ ವಾಮನ ಅಂತ ಹೇಳ್ತಕ್ಕಂಥ ಒಂದು ಹೆಸರಿನಿಂದ ಬರ್ತಕ್ಕಂಥ ವಾಮನ ರೂಪ ಅಂತ ಹೇಳ್ತಕ್ಕಂಥ ಋಷಿಕೇಶ, ವಾಮನ, ದಾಮೋದರ, ಕಾರ್ತಿಕ್, ಬೇರೆ ಬೇರೆ ಕಾರ್ತಿಕ ಮಾಸಕ್ಕೆ ದಾಮೋದರ ಮಾಸ ಅಂತ ಹೇಳ್ತೀವಿ. ಇದಕ್ಕೆ ವಾಮನ ಮಾಸ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ವಿಶೇಷತೆಯಲ್ಲಿ ವಿಶೇಷತೆಯನ್ನು ತೆಗೆದುಕೊಂಡು ಹೋದಾಗ ಈಗ ಇವತ್ತು ನಾವು ಕೂತ್ಕೊಂಡಿರ್ತಕ್ಕಂಥದ್ದು ಪುರಿ ಜಗನ್ನಾಥ ಸ್ವಾಮಿಯ ಆರಾಧನೆ ದಿವಸ ಇವತ್ತು ದಿನ ನಾವು ಮಾಡ್ತಾ ಇದ್ದೀವಿ. ಅದು ವಿಶೇಷತೆ ಆಗಿರುತ್ತೆ. ಹಾಗೆ ಕಾರ್ಯಕ್ರಮಗಳು, ಪೂಜೆ ಪುನಸ್ಕಾರಗಳು, ದೇವತಾ ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕು ಮಾಡಬಾರ್ದು ಅಂತ ಹೇಳ್ತಕ್ಕಂಥದ್ದನ್ನು ಹಿಂದೆ ಋಷಿಮುನಿಗಳಾಗಿರ್ಬೋದು ಅಥವಾ ಪರಾಶರರಾಗಿರ್ಬೋದು, ಭಟ್ಟಾಚಾರ್ಯರಾಗಿರ್ಬೋದು, ಎಲ್ಲದನ್ನು ಕೂಡ ಏನು ಹೇಳಿದ್ರು ವಿಶೇಷವಾಗಿ ಹೋರಾಶಾಸ್ತ್ರದಲ್ಲಿ ಅದು ಕೂಡ ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದು. ವಿಧಿವಿಧಾನದಲ್ಲಿ ಆಷಾಢ ಮಾಸದಲ್ಲಿ ಮಾಡಲೇಬಾರ್ದು ಅಂತ ಹೇಳ್ತಕ್ಕಂಥದ್ದು ಯಾವುದೇ ರೀತಿಯ ಅಂತ ಕಟ್ಟುನಿಟ್ಟು ಇಲ್ಲ. ಆಷಾಢ ಮಾಸದಲ್ಲಿ ಮಿಥುನ ಮಾಸ, ಮಿಥುನ ಆಷಾಢ ಅಂತ ಹೇಳ್ತಕ್ಕಂಥ ನಾಳೆ ಬರ್ತಕ್ಕಂಥ 16ನೇ ತಾರೀಕುವರೆಗೆ ಬರ್ತಕ್ಕಂಥ ಒಂದು ಆಷಾಢ ಮಾಸದಲ್ಲಿ ಎಲ್ಲ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಆಷಾಢ ಮಾಸದಲ್ಲಿ ಬೇರೆ ಬೇರೆ ರೀತಿಯಾದ ರೀತಿಯಲ್ಲಿ ನಮ್ಮ ಸ್ಪೆಷಲಿ ಹೇಳಬೇಕು, ನಮ್ಮ ಕರ್ನಾಟಕದಲ್ಲಿ ಮತ್ತು ಕೆಲವೊಂದು ಪ್ರಾಂತ್ಯಗಳಲ್ಲಿ ಆಷಾಢ ಮಾಸವನ್ನು ತೆಗೆದುಕೊಂಡು ಹೋದರು. ಯಾಕೆ ಅಂತಂದರೆ ಇಲ್ಲಿ ಆಷಾಢ ಮಾಸದಲ್ಲಿ ವಿವಾಹವನ್ನು ಮಾಡಬೇಡ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆ ವಿವಾಹವನ್ನು ಮಾಡಬಾರ್ದು ಅಂತ ಯಾಕೆ ಹೇಳಿದಂತಂದರೆ ಸೈಂಟಿಫಿಕ್ ಕಾರಣ ಕೂಡ ಹೌದು, ಆಮೇಲೆ ವಿಶೇಷತೆಯೂ ಹೌದಿಲ್ಲ. ಆಷಾಢ ಮಾಸದಲ್ಲಿಯೂ ಕೂಡ ಹೌದು. ಆಷಾಢ ಮಾಸದಲ್ಲಿ ವಾಮನ ರೂಪಿಯಾಗಿರ್ತಕ್ಕಂಥ ಭಗವಂತನ ಒಂದು ಕೃಪೆ ಇರೋದಕ್ಕೋಸ್ಕರವಾಗಿ, ವಾಮನನ ಅಧಿಕಾರ, ಮಹಾವಿಷ್ಣುವಿಗೆ ವಾಮನ ರೂಪ ಆಗಿದ್ದಕ್ಕೋಸ್ಕರವಾಗಿ, ಮತ್ತು ಆಷಾಢ ಮಾಸದಲ್ಲಿ ಅತಿಯಾಗಿರ್ತಕ್ಕಂಥ ಮಳೆಗಾಲ, ಅಂದರೆ ಈ ಒಂದು ಆಷಾಢ ಮಾಸದಲ್ಲಿ ಮಳೆ ಸಿಕ್ಕಾಪಟ್ಟೆ ಬರ್ತಕ್ಕಂಥದ್ದು. ಈಗ ಏನೂ ಇಲ್ಲ. ನಾವೆಲ್ಲ ಚಿಕ್ಕವರಿದ್ದ ನೋಡ್ತಾ ಇದ್ದಾಗ ಅಂದರೆ ನಮಗಿಂತನೂ ಹಿಂದಿನವ್ರು ಇನ್ನೂ ಆ ಹಿಂದಿನವ್ರು ಹೇಗಿತ್ತು ಅಂದರೆ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಬೆತ್ತದಿಂದ ಮಾಡಿರ್ತಕ್ಕಂಥ ಗೊರಬು ಅಂತ ಹೇಳ್ತಕ್ಕಂಥ ಒಂದು ಇದೆ, ಅದನ್ನು ಹಾಕ್ಕೊಂಡು ಹೋಗ್ತಾ ಇದ್ರು. ಅದು ಕಂಬಳಿಯನ್ನು ಕೊಪ್ಪೆ ಮಾಡಿ ಹಾಕೊಂಡು ಹೋಗ್ತಾ ಇದ್ರು. ಅಷ್ಟು ಮಳೆ ಇತ್ತು. ಅದಕ್ಕೋಸ್ಕರವಾಗಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಕ್ಕಂಥದ್ದನ್ನ ಕೆಲವೊಂದು ಊರಿನ ಮುಖ್ಯಸ್ಥರು ಅಥವಾ ಆ ಪ್ರಾಂತ್ಯದ ಮುಖ್ಯಸ್ಥರು ಹಿಂದೆ ಕೆಂಪೇಗೌಡ ಕಾಲದಲ್ಲೆಲ್ಲ ಕೂಡ ಏನು ಮಾಡಿದ್ರು ಅಂದರೆ, ಆಷಾಢ ಮಾಸದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಡ ಅಂತ ಹೇಳಿದರು. ಅದನ್ನು ಬೇರೆ ಅಲ್ಲಿರ್ತಕ್ಕಂಥ ಶಾನಭೋಗರು ಅಥವಾ ಅಲ್ಲಿ ಯಾರು ಮಾತು ಕೇಳ್ತಾರೋ ಅವ್ರ ಹತ್ರ ಹೇಳಿಸಿದರು ಅಷ್ಟೇ ಹೊರತಾಗಿ ಬೇರೆ ಏನಲ್ಲ. ಅಲ್ಲಿ ಹೇಳಿಸಿರೋದು ಯಾಕೆ ಅಂದರೆ ರೀಸನ್ ಏನು ಅಂತಂದರೆ, ಆಷಾಢ ಮಾಸದಲ್ಲಿ ಆರಂಭವನ್ನು ಮಾಡಿಲ್ಲ, ಉತ್ತುವುದು ಬಿತ್ತುವುದು ಮಾಡಿಲ್ಲ ಅಂದ ಪಕ್ಷದಲ್ಲಿ ಮುಂದೆ ಬರ್ತಕ್ಕಂಥ ಕಾಲಮಾನದಲ್ಲಿ ಊಟಕ್ಕೆ ಉಪಹಾರಕ್ಕೆ ಇಲ್ಲ. ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತೆಲ್ಲವುದನ್ನು ಕೂಡ ಪಡ್ಕೊಂಡಿದ್ದೇವೆ. ಒಂದು ನಿಮಿಷಕ್ಕೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಏನು ಬೇಕೋ ಒಂದು ದಿವಸದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಸುತ್ಕೊಂಡು ಭಾರತದ ದೇಶದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಹೋಗಿ ಬರ್ಬೋದು. ಅವತ್ತಿನ ಪರಿಸ್ಥಿತಿ ಇರಲಿಲ್ಲ. ಅದಕ್ಕೋಸ್ಕರ ಏನು ಮಾಡೋದು, ಆಷಾಢ ಮಾಸದಲ್ಲಿ ಯಾವುದೇ ಕಾರ್ಯಗಳನ್ನು ಶುಭ ಕಾರ್ಯಗಳನ್ನು ಮಾಡಬೇಡ ಅಂತ ಹೇಳಿದ್ರು.
ಓಕೆ.
ಅಂದರೆ ಆರಂಭಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ತಕ್ಕಂಥ ಒಂದು ವಿಶೇಷವಾದ ವಿಷಯಕ್ಕೋಸ್ಕರವಾಗಿ ಆ ಯಾವುದೇ ರೀತಿಯಾದ ಶುಭ ಕಾರ್ಯಗಳನ್ನು ಮಾಡಬೇಡ. ಹಿಂದೆಲ್ಲ ಹೇಗೆ ಅಂತಂದರೆ